ಪ್ಯಾರಲ್ ನೋಡಿ ಅಣ್ಣ, ನೋಡಿದೆ ಅದು ಸೀನು.
ಆಗಿರ್ಬೋದು. ಪ್ಯಾರನ್ ಲೋಡಿ ಹಚ್ಚೋಣ, ಪ್ಯಾರನ್ ಲೋಡಿ ಹಚ್ಚೋಣ.
ये क्या? फिर
ಹೆಸರು ಸ್ಥಾಪನೆ ಮಾಡ್ತೀವಿ. ಇದು ನಮ್ಮ ಘಟ್ಟ, ಇದು ನಮ್ಮ ಘಟ್ಟ, ಇದು ನಮ್ಮ ಘಟ್ಟ.
प्यारी समझ गई।
ಇದು ಪಾಂಡಿ ರೊಕ್ಕ ಕೊಡೋದೇ ಹೊಡಿಯೈತೆ.
ನಮ್ಮನೆ ಕಮ್ಮಿ ಅವ.
ಬಡತನದ ಮನಿಯೊಳಗ ಹೆಣ್ಣು
ಹೆಣ್ಣು ಹುಟ್ಟಬಾರದು.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಇವತ್ತು Shooting ಸೆಕೆಂಡ್ ಡೇ ಅದ ರೀ. ಸ್ಮೈಲಿ ಅವರು, ಅನಿಲ್ ಅಣ್ಣ ಎಲ್ಲರೂ ತಯಾರಿ ನಿಂತಿವ್ರಿ. ಸ್ಮೈಲಿ ಅವರು, ಹೀರೋಣಿ ಅವ್ರು ಹೊಂಟಾರ್ರಿ. ನಮ್ದು ಇದೇ ನೋಡ್ರಿ ಬೋರ್ಡ್ ಅದು Shooting ಮಾಡೋದು. ಅಣ್ಣವ್ರು ಹೊಂಟಾರ್ರಿ ಅವರು, ಸ್ಮೈಲಿ ಅವ್ರು ಎಲ್ಲರೂ. ಸೆಕೆಂಡ್ ಡೇ ಅದ ರೀ Shooting. ಮತ್ತೆ ಹೋಗ್ಬೇಕು ರೀ. ಇವತ್ತು ಆದಷ್ಟು ಕವರ್ ಮಾಡ್ಕೋಬೇಕು ರೀ ಶೂಟಿಂಗ್ಗಳೆಲ್ಲ. ರಾತ್ರಿಗೆ ಎಲ್ಲ ಸೀನ್ಸ್ಗಳೆಲ್ಲ ಬರ್ದಿದ್ದೇವ್ರಿ. ಸೀನ್ಸ್ ಬರ್ದು ಎಲ್ಲ ಇದು ಮೊಬೈಲ್ನಾಗೆ ಟೈಪ್ ಮಾಡ್ಕೊಂಡಿದ್ದೆ. ಈಗ ಹೋಗಿ ಅಲ್ಲಿ ಜೆರಾಕ್ಸ್ ತೆಕ್ಕೋಬೇಕು ರೀ. ಟೈಪ್ ಮಾಡಿನು ಜೆರಾಕ್ಸ್ ತೆಕ್ಕೊಂಡು movie step by step start ಮಾಡ್ತೀವಿ ರೀ. ಸರ್, ಸ್ಮೈಲಿ ಅವ್ರು ಬಂದಾರ ನೋಡ್ರಿ.
ಹಲೋ, ನಮಸ್ಕಾರ, ಜೈ ಶ್ರೀರಾಮ್ ಎಲ್ಲರಿಗೆ. ಆರಾಮಿದ್ರೆ?
ಆರಾಮ್, ಫುಲ್ ಆರಾಮ್.
ಅಂದ್ರೆ ಹೇಳ್ರಿ, ದವಾಖಾನೆ ಹೋಯ್ತನ. ಯಾಕಂದ್ರ ನಮ್ ಡಾಕ್ಟರ್ ಹುಂಚ್ಕಟ್ಟರು ಜಿಂದಾಬಾದ್. ಯಾರಿ?
ಪ್ಯಾರಲ್ ನೋಡಿ ಅಣ್ಣ, ನೋಡಿದೆ ಅದು ಸೀನು.
ಆಗಿರ್ಬೋದು. ಪ್ಯಾರನ್ ಲೋಡಿ ಹಚ್ಚೋಣ, ಪ್ಯಾರನ್ ಲೋಡಿ ಹಚ್ಚೋಣ.
ये क्या? फिर से?
ಹೆಸರು ಎಡವಿಲ್ಲ ನಾಯಿಗೊಂದು ಒಂದು ಹೊಸ ಹೆಸರು ಸ್ಥಾಪನೆ ಮಾಡ್ತೀವಿ. ಇದು ನಮ್ಮ ಘಟ್ಟ, ಇದು ನಮ್ಮ ಘಟ್ಟ, ಇದು ನಮ್ಮ ಘಟ್ಟ.
प्यारी समझ गई।
ರೈಟ್ ನೋಡ್ರಿ, ಐನಪುರ್ದವ್ರಿ ಹೊಸ ರೇಸಿಂಗ್ ಹಚ್ಚಿ ಹಚ್ಚಿ ಪೂರಾ ಬಾಯ್ ಮಾಡಿ ಹೋಗಿದ್ರಿ ಎಲ್ಲರದು.
ಯಾರು ಹೊಡೆದಾರ ಕಲ್ಲ.
ಪೂರಾ ಬಾಯ್ ಮಾಡಿ ಹೋಗ್ಯದ್ರಿ. ಫ್ರೆಶ್ ಜ್ಯೂಸ್ ಕುಡ್ಲತ್ತೀವಿ ನೋಡ್ರಿ.
Fresh juice. ಇದು ಪಾಂಡಿ ರೊಕ್ಕ ಕೊಡೋದೇ ಹೊಡಿಯೈತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ರೊಕ್ಕ ಕೊಡ್ರಿ, ಲವ್ ಏನ್ ಬೇಡ. ಹಲೋ ರೊಕ್ಕ ನಮ್ಮಲ್ಲಿ.
ಅಣ್ಣ, ಪ್ರಮೋಟ್ ಮಾಡ್ತೇವೆ ಸಾಕ್ರಿ ಈಗ ಬಂಡಿದ.
ನೋಡ್ರಿ, ನಾವು ಜ್ಯೂಸ್ ಕುಡ್ಲತ್ತೀವಿ. ಅಣ್ಣವ್ರು ಜ್ಯೂಸ್ ಕೊಡ್ಲಕ್ಕೆ ಮಗರ್ ಬ್ಲಾಗ್ ಚಾಲು ಇಟ್ರಿ ನೋಡ್ರಿ.
ಇಲ್ಲಿ ಬಿಡ್ರಿ, ಕುಡ್ ಕುಡ್. ಪೂರಾ ದುಡ್ಡಿ ಎಲ್ಲ ಒಣ ಹೋಗ್ಯದ್ರಿ.
ಬರ್ರಿ ಪವನ್.
Shooting ಸೆಕೆಂಡ್ ಡೇ ಪಾರ್ಟಿ ನೋಡ್ರಿ ಇದು.
ಈ ಸಲ ಗೆದ್ರು ಸೋತ್ರು ಅಂಕಲ್ ಮಕ್ಕಳಿಗೆ ಹೇಳೋದೆಲ್ಲ ಒಂದೇ.
गले में खिचखिच, विक्स की गोली लो, खिचखिच दूर करो।
ಈಗ
ಏನಂತ?
ನನ್ನ ಆಸೆ ಮಲ್ಲಿಗೆ.
ಆಸೆ ಮಲ್ಲಿಗೆ ಬರ್ತಾಳಮ್ಮ, ಗಂಡನ ಮನೆಗೆ ಹೋಗಿ ಗಸ ಗಸ ಬಾಂಡೆ ತಿಕ್ತಾಳಮ್ಮ, ಗಸ ಬಾಂಡೆ ತಿಕ್ತಾಳಮ್ಮ, ಆಕಿನೇ ನಮ್ಮ ಮುದ್ದು ತಂಗಿಯಮ್ಮ.
ಎಲ್ಲ ನಮ್ಮ ಫ್ಯಾಮಿಲಿ ಅದ ನೋಡ್ರಿ, ಇದು ನಮ್ಮ ಫ್ಯಾಮಿಲಿ ಅದ ನೋಡ್ರಿ.
ಹಾಯ್, ನಮ್ಮ ಫ್ಯಾಮಿಲಿ ಅಣ್ಣವ್ರೆ. ಎಕ್ಸಾಮ್ ಮುಕ್ತಾಯ ಆಗಿದೆ, ಫಸ್ಟ್ ಪೇಪರ್
ಯಾವ್ದಿತ್ತು ಪೇಪರ್?
Kannada Kannada ಐತಣ್ಣ.
ಕೊಡಗದಾಗ ಎಲ್ಲ ಟ್ಯಾಲೆಂಟೆಡ್ ಬಾಯ್ಗಳು ಯಾವ ನೋಡ್ರಿ ಅಷ್ಟು.
ಹೌದು,
ಏನೋ ಗೊತ್ತಿಲ್ಲ ಖರೆ ಮಾತಾಡ್ಕೊತ್ರ ಆಯ್ ಕಟ್ಟಿರ ಹಾಳು ಮಾಡೋದು. Shooting ಮಾಡೋದು ಬಿ ಸ್ಟ್ರಗಲ್ ಅದ ನೋಡ್ರಿ. ನೀವು ನೋಡ್ಲಕ್ ಈಸಿ ಅದ, ಬಟ್ Shooting ತೆಗೆಯೋದು ಭಾಳ ಕಷ್ಟ ಅದ ನೋಡ್ರಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಮನೆ ಕುಂತಿ
ಯಪ್ಪ ದೇವ್ರೇ,
ನಾವು ಮೂವಿ ಕ್ರಿಯೇಟ್ ಮಾಡಿದಲ್ಲ, ಮನೆ ಕುಂತ ನೋಡ್ತಿರಲ್ಲ, ಅಲ್ಲಾಕ್ ಸುಲಭ ಅದ ರೀ ಅದು.
ಎಷ್ಟು ಮೆಹನತಿ ಮಾಡ್ತೇವೆ ಅಂಬೋದು ನಿಮಗ್ ಖುನ ಇಲ್ಲ.
ಇಲ್ಲಿ ನೋಡ್ರಿ, ಏಟ್ ಮೆಹನತಿ ಮಾಡೋದೆ ಗುಡ್ಡ ಹೆಂಗಿರುತ್ತೆ ನೋಡ್ರಿ. ಹೀರೋ ಹೀರೋಣಿ ಫುಲ್.
ಈಗ ಸರ್ ಹತ್ರ ಹೀರೋನ್ ಟಾಕಿ ಢೀಲಾಗ್ಯಾವ, ಹೀರೋನ್ ಟಾಕಿ ಢೀಲಾಗ್ಯಾವ, ಹೀರೋನ್ ಟಾಕಿ ಢೀಲಾಗ್ಯಾವ.
ಗುಡಿ ಬಲ್ಲಿ ಇಲ್ಲ ಹಳ್ಳಿ ಬಲ್ಲಿ ಶೂಟ್ ತೆಕ್ಮಸಲ್ಲಿ ಬಂದೇವ್ರಿ. ಏಕ್ ನಂಬರ್. ಯಬ್ಬೋ, ಇದು ಏನು ಲೊಕೇಶನ್ ರೀ, ಖತರ್ನಾಕ್ ನೋಡ್ರಿ. ಮೂವಿ ತೆಗಿಯಸಲಿಂದ ಎಂತ ಎಂತ ಲೊಕೇಶನ್ಗಳು ಹುಡುಕ್ಲತ್ತಿದ್ದೇವು, ನಿಮ್ಮ ಸಲಿಂದ ಕಷ್ಟ ಪಡ್ಲತ್ತೇವ್ರಿ. ಆದಷ್ಟು ಮೂವಿಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲನೇ ಮುಗಿಸಾಕ್ರಿ ಕಡೆ.
ಶೇರ್ ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ ಅಂತಂದ್ರಿ. ಏಕ್ ನಂಬರ್ ಲೊಕೇಶನ್ ಅದ.
ಎಲ್ಲರೂ ಬರ್ರಿ ಶೂಟಿಂಗ್ದಾಗ.
ಎಲ್ಲಿಗಣ?
ಎಲ್ಲರಿಗೂ ಒಂದೊಂದ್ ಪಾತ್ರೆ ಕೊಡ್ತಿ, ರಮಿ ಕಲ್ಚರ್ ಆಡೋದು.
ಪಾತ್ರೆ ಊಟ ಮಾಡಕ್ ಪಾತ್ರೆ ಕೊಡ್ತೇಳ ನೀ ನೋಡ್ದ.
50% Shooting ಮುಗಿದ್ರಿ, ಇನ್ನೊಂದು 50% ಅದ. ಅದೊಂದು 3 ದಿನದಾಗ ಕವರ್ ಮಾಡ್ತೇವ್ರಿ. ಆಮೇಲೆ ಸಾಂಗ್ ಸೀನ್ ಇರ್ತದ, ಸಾಂಗ್ ಸೀನ್ ತೆಕ್ಕೊಂಬೋದ ರೀ. ಇವತ್ತು ಫುಲ್ ಸ್ಟ್ರಗಲ್ ಮಾಡಿದೇವ್ರಿ Shooting ಸಲಿ. ಅಣ್ಣ.
ಎಲ್ಲರೂ ಮೂವಿಗೆ ಸಪೋರ್ಟ್ ಮಾಡ್ರಿ, ಯಾಕಂದ್ರ ತುಂಬಾ ಸ್ಟ್ರಗಲ್ ಪಟ್ಟು ಮಾಡ್ಲತ್ತಿದೇವು. ಸೊ ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ ನಮಗೆಲ್ಲ.
ಒಂದ್ ಮಾತಾಡಿ ಅವ ಇದ್ರ ದಿನ ಗಣಪತಿ ಇದು ಸಾರಿ ಹನುಮಂತ ಬಂದಿ ನೋಡು,
ಅಂದರಿ
ಹಾ.
ಆ ದಿನ ಅವನಿಗೆ ಒಯ್ದು ಫ್ರ್ಯಾಂಕ್ ಮಾಡಿರಲ್ಲ, 100% ಮಂದಿ ಕನ್ಫ್ಯೂಸ್ ಐತಿ ಅವನಿಗೆ.
ಹಾ.
ಅಕೌಂಟ್ ಓಪನ್ ಮಾಡ್ರಿ.
ಹನುಮಂತಣ್ಣ, ಅಣ್ಣ ನಂಗೊಂದು ಫೋಟೋ ಅಣ್ಣ,
ನಮ್ದು
कोई तरीका है भीख मांगने का?
ನಮ್ ಜೂನಿಯರ್ ಹನುಮಂತ್ ಅಂತೀವ್ರಿ. ಮಸ್ತ್ ವಾಯ್ಸ್ ಅಂತ ಹಿಂಗದ, ರಿಯಲ್ ಹಣಮಂತ ಫೇಲು.
ಏಜೆ ಏಜೆ ಏಜೆ
ಸೊ ಆದಷ್ಟು ಬೇಗ ಇವ್ರಿಗೆ ಹಿಂಗ್ ಫೇಮಸ್ ಮಾಡ್ಬೇಕು.
ಇದೆ
ಇವ್ರದ್ದೊಂದು ಅಕೌಂಟ್ ಅದ, ಅಕೌಂಟ್ ಫಾಲೋ ಮಾಡ್ಕೋರಿ, ಹಣಮಂತು ಅಂತ ಹೇಳಿ, ಜೂನಿಯರ್ ಹಣಮಂತ.
ಜೂನಿಯರ್.
ಸೊ ಈ ಅಕೌಂಟ್ನಾಗ ಅಪ್ಲೋಡ್ ಮಾಡ್ತಾರೆ ವಿಡಿಯೋ.
ನಮಗೆ ಗೊತ್ತು, ಮೊಬೈಲ್ ಮುಟ್ಟಿಲ್ಲ
ಅಪ್ಲೋಡ್ ವಿಡಿಯೋ ನೋಡಿ ಲೈಕ್ ಹೊಡೆದು ಕಮೆಂಟ್ ಮಾಡ್ರಿ, ಐಡಿ ಶೇರ್ ಮಾಡ್ರಿ. ಆದಷ್ಟು 100K ಮಾಡ್ಕೊಟ್ರಿ ಅಣ್ಣ. ನಮ್ಮನೆ ಕಮ್ಮಿ ಅವ ನಮ್ಮ.
ಬಾರದು. ಹುಟ್ರ ಬಿ ಗಂಡ ಮನಿ ಕಳಿಸ್ತಾರ, ಮಗರ ಗಂಡಸರು ಹುಟ್ರ ಎಲ್ಲಿ ಕಳಿಸ್ಬೇಕು, ಹುಟ್ರ ಎಲ್ಲಿ ಕಳಿಸ್ಬೇಕು.
ಇದು ಲುಂಗಿ ಹಾಕೊಂಡ್ ಫ್ರ್ಯಾಂಕ್ ಮಾಡೋ ಒಂದಿನ.
ಹೋಗಮ್ಮಿ ಸುಧೀರ್,
ಹಾ ಅಣ್ಣ, ನಮ್ಮ ಪಾಂಡವ ನಮ್ಮಲ್ಲಿ ಭಾಳ ಹೆಲ್ಪಿಂಗ್ ನೇಚರ್ ಅದ ನೋಡ್ರಿ.
ಈಗ ಪಾಂಡವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಹೆಲ್ಪ್ ಮಾಡತ್ತಾರ.
ಅಲ್ಲ ಬರೋದಮ್ಮ.
Shooting ಮಾಡಿ ಹೈರಾಣ ಅಲ್ಲದೆ ಊಟ ಎಲ್ಲ ಮಾಡ್ಸತ್ತಾರ ಡೈಲಿ. ಇನ್ನು ಮಸ್ತ್ ಉಂಟು.
ಕಿಚ್ಚ ಸುದೀಪ್ ಹೊಡಿತೇನ್ರಿ, ನಾವು ಹೊಡಿದೇನ್ ದೊಡ್ಡ ಮಾತು. ಯಾವ್ದೋ ಒಂದ್.
From up above, you know you make my world light up. When I was down, when I was hurt, you came to lift me up. Life is a drink and love's a drug. Oh.